ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಮೈ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ದೇಹ ಪ್ರಕೃತಿ ದತ್ತವಾಗಿದೆ, ಪ್ರಕೃತಿಗನುಗುಣವಾಗಿದೆ, ಪಂಚಮಹಾಭೂತಗಳಿಂದ ಆಗಿದೆ. ಹಾಗಾಗಿ ನಮ್ಮ ದೇಹ ಪ್ರಕೃತಿಗೆ ಸ್ಪಂದಿಸ್ತದೆ. ನಮ್ಮ ಆಹಾರದಲ್ಲೂ ಅಷ್ಟೇ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪ್ರಕೃತಿಗೆ ಅನುಗುಣವಾಗಿ ನಾವು ಆಹಾರ ತಗೊಳ್ಳೋದು. ಚಳಿಗಾಲದಲ್ಲೇ ಒಂದು ರೀತಿ ಆಹಾರ ತಗೋತೀವಿ, ಬೇಸಿಗೆಗಾಲದಲ್ಲಿ ಒಂದು ರೀತಿ ಆಹಾರ ತಗೋತೀವಿ, ಮಳೆಗಾಲದಲ್ಲಿ ಒಂದು ರೀತಿ ಆಹಾರ ತಗೋತೀವಿ. ಅದೇ ರೀತಿ ಕಾಯಿಲೆಗಳು ಅಷ್ಟೇ, ಚಳಿಗಾಲದಲ್ಲೇ ಕೆಲವೊಂದು ಕಾಯಿಲೆಗಳು ಬರ್ತದೆ, ಮಳೆಗಾಲದಲ್ಲಿ ಕೆಲವೊಂದು ಕಾಯಿಲೆಗಳು ಬರ್ತದೆ, ಬೇಸಿಗೆಗಾಲದಲ್ಲಿ ಕೆಲವೊಂದು ಕಾಯಿಲೆಗಳು ಬರ್ತದೆ. ಈ ಚಳಿಗಾಲದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಸಾಮಾನ್ಯವಾಗಿ ಯಾವ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಾರೆ ಅಂದರೆ, ತುಂಬ ಬಿಸಿ ಇರ್ತಕ್ಕಂಥದ್ದು, ಸ್ವಲ್ಪ ಮಸಾಲೆ ಜಾಸ್ತಿ ಇರ್ತಕ್ಕಂಥದ್ದು, ಉಪ್ಪು ಖಾರ ಜಾಸ್ತಿ ಇರ್ತಕ್ಕಂಥದ್ದು ಆಹಾರದ ಸೇವನೆ ಮಾಡ್ತಾರೆ. ನೀವು ನೋಡಿರ್ಬೋದು, ಚಳಿಗಾಲದಲ್ಲಿ ಯಾವುದೇ ಒಂದು ಆಹಾರ ತಿನ್ನಬೇಕಾದ್ರೆ, ಪಾನೀಯ ಕುಡಿಬೇಕಾದ್ರೆ, ಏನೇ ಒಂದು ಮಾಡಬೇಕಾದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕಿ ಅಂತಾರೆ. ಯಾಕೆ ಅಂದರೆ ಆ ಚಳಿಗೆ ದೇಹ ಸ್ಪಂದಿಸೋಕ್ಕೆ. ಕರ್ದಿರೋ ಪದಾರ್ಥಗಳನ್ನ ತಿಂತಾರೆ, ಜಿಡ್ಡಿನ ಪದಾರ್ಥಗಳನ್ನ ತಿಂತಾರೆ, ಮಸಾಲೆ ಜಾಸ್ತಿ ಇರ್ತಕ್ಕಂಥ ಪದಾರ್ಥಗಳು ತಿಂತಾರೆ. ಇಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಕೆಲವೊಂದು ಅವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ಕಫ ಸಂಬಂಧಿ ಕಾಯಿಲೆಗಳು ಉಂಟಾಗ್ತದೆ. ಚಳಿಗಾಲದಲ್ಲಿ ಸ್ವಾಭಾವಿಕವಾಗಿ ಕಫ ಜಾಸ್ತಿ ಇರೋದ್ರಿಂದ, ಕಫ ವೃದ್ಧಿ ಆಗೋದ್ರಿಂದ ಗಂಟ್ಲು ಕೆರೆತ, ಗಂಟ್ಲು ನೋವು, ಶೀತ ನೆಗಡಿ ಆಗ್ತಕ್ಕಂಥದ್ದು, ಕೆಮ್ಮು ಕಫ ಆಗ್ತಕ್ಕಂತಹದ್ದು, ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣವೇ ಬಾಯಿ ಕಫ ಗಂಟ್ಲೆಲ್ಲ ಕಟ್ಟಿರ್ತಕ್ಕಂತಹದ್ದು, ವಾಯ್ಸ್ ಚೇಂಜ್ ಆಗಿರ್ತಕ್ಕಂಥದ್ದು, ಈ ಎಲ್ಲ ಹಲವಾರು ತೊಂದರೆಗಳನ್ನ ಅವರು ಅನುಭವಿಸ್ತಿರ್ತಾರೆ. ಇದನ್ನು ಅವರು ನೆಗ್ಲೆಕ್ಟ್ ಮಾಡ್ತು ಅಂದರೆ ಕಾಲಕ್ರಮೇಣ ಇದು ಸೋಂಕಿಗೆ ತಿರುಗ್ತದೆ, ಇನ್ಫೆಕ್ಷನ್ ಆಗ್ತದೆ. ಇನ್ಫೆಕ್ಷನ್ ಆದ ತಕ್ಷಣ ಜ್ವರ ಬರ್ಬೋದು. ಆಮೇಲೆ ಏನು ಮಾಡ್ತಾರೆ ಅಂದರೆ ವೈದ್ಯರ ಹತ್ರ ಹೋಗಿ ಕೆಲವೊಂದು ಮಾತ್ರೆಗಳು, ನೋವು ನಿವಾರಕ ಮಾತ್ರೆಗಳು, ಜ್ವರದ ಮಾತ್ರೆಗಳು, ಆ್ಯಂಟಿಬಯೋಟಿಕ್ಸ್ಗಳನ್ನ ತಗೊಂಡು ಕಡಿಮೆ ಮಾಡ್ಕೋತಾರೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಯಾವ ಆಹಾರಗಳನ್ನ ನೀವು ಸೇವನೆ ಮಾಡೋದ್ರಿಂದ ಚಳಿಗಾಲಕ್ಕೆ ನಿಮಗೆ ಹಿತವಾಗೂ ಇರ್ತದೆ, ಯಾವ ಕಾಯಿಲೆನೂ ಬರೋದಿಲ್ಲ, ಮನೆ ಮದ್ದು ಆಗೋ ಕೆಲಸ ಮಾಡ್ತದೆ, ಹಾಗೂ ನಿಮ್ಮ ಕೆಮ್ಮು, ಕಫ, ಈ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳನ್ನು ನಿವಾರಣೆ ಮಾಡ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಚಳಿಗಾಲದಲ್ಲಿ ಗಂಟ್ಲು ಕಿರಿಕಿರಿ, ಗಂಟ್ಲು ಕೆರೆತ, ಕಫ ಇವೆಲ್ಲ ಇರ್ತದೆ. ಇದಕ್ಕೇನು ಮಾಡಬೇಕು ಅಂದರೆ ಪ್ರತಿನಿತ್ಯ ನೀವು ಶುಂಠಿ ಟೀ, ಶುಂಠಿ ಚಹಾ ಮಾಡಿಸ್ಕೊಂಡು ಕುಡಿಯೋದ್ರಿಂದ ಈ ಸಮಸ್ಯೆಯಿಂದ ನೀವು ದೂರ ಆಗಬಹುದು. ಇನಿಷಿಯಲ್ ಸ್ಟೇಜಲ್ಲೇ, ಒಂದು ಪ್ರಾಥಮಿಕ ಹಂತದಲ್ಲಿ ನಿಮಗೇನಾದ್ರು ಕೆಮ್ಮು, ಕಫ ಶುರುವಾಗಿದ್ದ ಒಂದು ಲಕ್ಷಣಗಳು ಕಾಣಿಸ್ಕೊಂತು, ಚಿಹ್ನೆಗಳು ಕಾಣಿಸ್ಕೊಂತು ಅಂದರೆ ನೀವು ಪ್ರತಿನಿತ್ಯ ಶುಂಠಿ ಟೀ ಕುಡಿಯೋದ್ರಿಂದ ಈ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು. ಶುಂಠಿನಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇರ್ತದೆ. ಗಂಟ್ಲು ಕೆರೆತ, ಗಂಟ್ಲು ಉರಿ, ಕೆಮ್ಮು, ಕಫ ಎಲ್ಲ ನಿವಾರಣೆ ಮಾಡ್ತದೆ.
ಎರಡನೆಯದು ಅರಿಶಿನ. ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅಂತ ಒಂದು ಅಂಶ ಇರ್ತದೆ. ಇದು ಆ್ಯಂಟಿ ಇನ್ಫೆಕ್ಟಿವ್ ಆಗಿ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ, ಉರಿಯೂತ ಕಡಿಮೆ ಮಾಡ್ತದೆ, ಗಂಟ್ಲು ಉರಿ, ಗಂಟ್ಲು ನೋವು, ಆ ಊತ ಬರತಕ್ಕಂತಹದ್ದು, ಕಫವನ್ನು ನಿವಾರಣೆ ಮಾಡ್ತದೆ. ಪ್ರತಿನಿತ್ಯ ನೀವು ನಾಲ್ಕರಿಂದ ಐದು ಬಾರಿನಾದರೂ ಒಂದು ಲೋಟ ಬಿಸಿ ನೀರಿಗೆ ಸ್ವಲ್ಪ ಕಸ್ತೂರಿ ಅರಿಶಿನ, ಒಂದು ಅರ್ಧ ಚಮಚ ಕಸ್ತೂರಿ ಅರಿಶಿನ, ಒಂದು ಚಮಚ ಕಲ್ಲುಪ್ಪು, ಇದನ್ನು ಮಿಶ್ರಣ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ ಗಾರ್ಗಲ್ ಮಾಡೋದ್ರಿಂದ, ಬಾಯಿ ಮುಕ್ಕಳಿಸೋದ್ರಿಂದ ಈ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಪ್ರತಿ ರಾತ್ರಿ ಒಂದು ಲೋಟ ಬೆಚ್ಚಗಿನ ಹಾಲಿಗೆ ಸ್ವಲ್ಪ ಕಸ್ತೂರಿ ಅರಿಶಿನ ಮಿಶ್ರಣ ಮಾಡಿ ನೀವು ಕುಡಿಯೋದ್ರಿಂದ ಗಂಟ್ಲು ನೋವು, ಗಂಟ್ಲು ಕೆರೆತ, ಕಫ ಸಮಸ್ಯೆ ನಿವಾರಣೆ ಆಗ್ತದೆ. ಬೆಳಗಾಗಿದ್ದ ತಕ್ಷಣ ಬಾಯಿ ಕಫ ಎಲ್ಲ ಕಟ್ಟಿರೋದಿಲ್ಲ, ಆರೋಗ್ಯ ಚೆನ್ನಾಗಿರ್ತದೆ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ. ಇನ್ನು ಪುದೀನ ಟೀ, ಪುದೀನನೂ ಅಷ್ಟೇ, ಪುದೀನ ಟೀ ಮಾಡಿಸ್ಕೊಂಡು ಕುಡಿಯೋದ್ರಿಂದ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ, ಗಂಟ್ಲು ಕೆರೆತ, ಕಫ ಎಲ್ಲದು ನಿವಾರಣೆ ಆಗ್ತದೆ. ಇನ್ನು ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಪದಾರ್ಥಗಳು ತಿನ್ನಬೇಕು ಅನಿಸುತ್ತೆ, ಕರ್ದಿರೋ ಪದಾರ್ಥಗಳು ತಿನ್ನಬೇಕು ಅನಿಸುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೀವು ಯಾವುದೋ ಒಂದು ಕರ್ದಿರೋ ಪದಾರ್ಥಗಳು, ಬೋಂಡ, ಬಜ್ಜಿ ಅಥವಾ ಇನ್ನೇನಾದರೂ ಪದಾರ್ಥಗಳನ್ನ ನೀವು ಸೇವನೆ ಮಾಡೋ ಬದಲು, ಆಹಾರಗಳನ್ನ ಸೇವನೆ ಮಾಡೋ ಬದಲು ಕೆಲವೊಂದು ಸೂಪ್ಗಳನ್ನ ಕುಡಿಬೋದು. ಅದು ಯಾವ್ಯಾವುದು ಅಂತಂದರೆ ಟೊಮೆಟೊ ಸೂಪ್ ಕುಡಿಬೋದು, ಸ್ವೀಟ್ ಕಾರ್ನ್ ಸೂಪ್ ಕುಡಿಬೋದು, ವೆಜಿಟೇಬಲ್ ಸೂಪ್. ಪ್ರಮುಖವಾಗಿ ವೆಜಿಟೇಬಲ್ ಸೂಪಲ್ಲಿ ಯಾವ್ಯಾವ್ದು ಹಾಕಿರ್ಬೇಕು ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟು, ಬೀಟ್ರೂಟು, ಟೊಮೆಟೊ, ಕಾಳುಮೆಣಸು ಇವನ್ನ ಹಾಕಿ ನೀವು ಸೂಪ್ನ ತಯಾರು ಮಾಡ್ಕೊಂಡು ಸೂಪ್ ಕುಡಿಯೋದ್ರಿಂದ ನಿಮಗೆ ಹಿತವಾಗೂ ಇರ್ತದೆ. ಒಂದು ಋತುಗಳಿಗೆ ಕಾಲಕ್ಕೆ ಅನುಗುಣವಾಗಿರ್ತಕ್ಕಂತಹ ಪಾನೀಯನೂ ಆಗ್ತದೆ. ನಿಮಗೆ ಯಾವ ಕಫನೂ ವೃದ್ಧಿ ಆಗೋದಿಲ್ಲ, ಗಂಟ್ಲು ಕೆರೆತ, ಗಂಟ್ಲು ಊರಿನ ನೋವು ಬರೋದಿಲ್ಲ, ಆರೋಗ್ಯವನ್ನು ಸುಧಾರಿಸ್ತದೆ, ಆರೋಗ್ಯದಿಂದನೂ ನೀವಿರಬಹುದು. ಹಾಗೂ ಸ್ವಲ್ಪ ಶುಂಠಿ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಮಿಶ್ರಣ ಮಾಡಿ ಪ್ರತಿದಿನ ಒಂದು ಚಮಚ ನೀವು ಸೇವನೆ ಮಾಡೋದ್ರಿಂದ ಈ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು, ಗಂಟ್ಲು ಕೆರೆತ, ಗಂಟ್ಲು ಉರಿ, ಉಗುಳು ನುಂಗಿದ್ರೆ ಗಂಟ್ಲು ನೋವು ಬರ್ತಕ್ಕಂತಹದ್ದು, ಗಂಟ್ಲು ಕಟ್ತಕ್ಕಂತಹದ್ದು, ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಆದ್ದರಿಂದ ನಮ್ಮ ದೇಹ ಪ್ರಕೃತಿಗನುಗುಣವಾಗಿರೋದ್ರಿಂದ ಆಹಾರದಲ್ಲೂ ನಾವು ಪ್ರಕೃತಿಗನುಗುಣವಾಗಿ ತಗೋಬೇಕು, ವಿಹಾರದಲ್ಲೂ ಪ್ರಕೃತಿಗನುಗುಣವಾಗಿ ಇರಬೇಕು, ಔಷಧಿಲೂ ಪ್ರಕೃತಿಗನುಗುಣವಾಗಿ ನಾವು ಇರಬೇಕಾಗ್ತದೆ. ಈ ಥರ ಇರೋದ್ರಿಂದ ನಾವು ಆರೋಗ್ಯದಿಂದ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.